ಘರ್ಷಣೆ ಪ್ರಕರಣದ ತನಿಖೆ, ಇಡೀ ಘಟನೆಯ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಾ ಇರುವಂತದ್ದು ಸಿಐಡಿ ಅಧಿಕಾರಿಗಳು. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿಯನ್ನು ಸಂಗ್ರಹಿಸಿದ C I D C I D S P doctor Harsha Priyamvada ನೇತೃತ್ವದಲ್ಲಿ ತನಿಖೆ. ನಾಲ್ಕು ಪ್ರಕರಣಗಳ ಫೈಲ್ ಅನ್ನು ಪಡೆದಿರುವಂತಹ ಸಿಐಡಿ ಅಧಿಕಾರಿಗಳು ನಾಲ್ಕು ಪ್ರಕರಣಗಳ ಬಗ್ಗೆ ಪ್ರತ್ಯೇಕ ಮಾಹಿತಿಯನ್ನ ಕಲೆ ಹಾಕಲಾಗಿದೆ. ಈ ಘಟನೆಯ ಸಂಬಂಧ ಈಗಾಗಲೇ ಅರವತ್ತೇಳು ಜನರ ಮೇಲೆ ಪ್ರಕರಣ ಆಲ್ರೆಡಿ ದಾಖಲಾಗ್ಬಿಟ್ಟಿದೆ. ಈ ಫೈರಿಂಗ್ ವೇಳೆಯ ವಿಡಿಯೋ ಕಾಣಿಸ್ಕೊಂಡವರಿಗೂ ನೋಟಿಸ್ ನೀಡಬಹುದಾದ ಸಾಧ್ಯತೆ. ಅಂದ್ರೆ ಒಂದಷ್ಟು ವಿಡಿಯೋಗಳೆಲ್ಲ ವೈರಲ್ ಆಗಿದೆ ಅಲ್ಲ, ಇದ್ರಲ್ಲಿ ಯಾರ್ಯಾರು ಕಾಣಿಸ್ಕೊಂಡಿದ್ರು ಅವ್ರಿಗೂ ಎಲ್ಲ ನೋಟಿಸ್ ಕೊಟ್ಟು ವಿಚಾರಣೆ ಮಾಡುವಂತ ಸಾಧ್ಯತೆ ಇದೆ. ಕಟ್ಟಿಗೆ, ಕಲ್ಲು, ಗಾಜು ಹಾಗೂ ಬಂದೂಕು ಹಿಡಿದಿದ್ದವ್ರಿಗೂ ನೋಟಿಸ್ ನೀಡ್ತಾರೆ. ಈಗಾಗಲೇ ನಲವತ್ತಕ್ಕೂ ಹೆಚ್ಚು ಜನರ ಲಿಸ್ಟ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ ಸಿಐಡಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈಗಾಗಲೇ ಅರವತ್ತೇಳು ಜನರ ಮೇಲೆ ಕೇಸ್ ದಾಖಲಾಗಿದೆ. ಇನ್ನೂ ಒಂದಷ್ಟು ಮಂದಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯಬಹುದಾದ ಸಾಧ್ಯತೆ ಇರೋದು. ಘಟನೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಪಡ್ಕೊಂಡಿರುವಂತದ್ದು ಸಿಐಡಿ. ಪ್ರತ್ಯೇಕವಾಗಿ ನಾಲ್ಕು ಘಟನೆಗಳ ಬಗ್ಗೆನೂ ಮಾಹಿತಿ ಕೇಳಿದಾರಂತೆ. ಇನ್ನು ಘಟನಾ ಸ್ಥಳಕ್ಕೂ ಕೂಡ ಭೇಟಿ ನೀಡಿ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಕೆಲವೊಂದಷ್ಟು ವಿಡಿಯೋದಲ್ಲಿ ಕೆಲವರು ಕೈಯಲ್ಲಿ ದೊಣ್ಣೆ, ಗಾಜು, ಬಾಟ್ಲು, ಗನ್ನು ಎಲ್ಲ ಇಟ್ಕೊಂಡಿದ್ರು. ಯಾಕೆ ಇಟ್ಕೊಂಡಿದ್ರು, ಯಾತಕ್ಕಾಗಿ ಅದನ್ನೆಲ್ಲ ತಂದಿದ್ರು, ಮುಂಚಿತವಾಗಿ ಪ್ಲಾನ್ ಮಾಡ್ಕೊಂಡು ಬಂದಿದ್ರಾ, ಯಾರು ಅವರೆಲ್ಲ, ಯಾವ ಪಕ್ಷಕ್ಕೆ ಸೇರಿದವರು, ಅವ್ರ ಹಿನ್ನೆಲೆ ಏನು, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನಾದರೂ ಇದೆಯಾ, ಇದೆಲ್ಲಾನು ಚೆಕ್ ಮಾಡಬೇಕಾಗತ್ತೆ. ಸಿ I D ಮೇಲೆ ಸಹಜವಾಗಿ ಒತ್ತಡ ಅನ್ನೋದಂತೂ ಇದೆ. ತನಿಖೆ ಸೂಕ್ತ ರೀತಿಯಲ್ಲಿ ಆಗಬೇಕು ಮತ್ತು ಆದಷ್ಟು ಬೇಗ ಆಗಬೇಕು ಮತ್ತು ಪಾರದರ್ಶಕವಾಗಿ ಆಗಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೂಡ ಕಂಪ್ಲೀಟ್ ಆಗಿ ಅಲರ್ಟ್ ಆಗಿರೋದು. ಇಲ್ಲಿವರೆಗೂ ಪೊಲೀಸ್ ಇಲಾಖಾ ಕಡೆಯಿಂದಲೂ ಕೂಡ ತನಿಖೆ ಆಗಿದೆ. ಅವ್ರಿಗೇನೇನು ಮಾಹಿತಿನ ಸಂಗ್ರಹಿಸಿದ್ದಾರೆ ಮತ್ತೆ ಈ ಘಟನೆಯಲ್ಲಿ ಪೊಲೀಸರ ಮೇಲೇನೆ ಒಂದಷ್ಟು ಆರೋಪಗಳನ್ನು ಹೊರಿಸಲಾಗಿತ್ತು. ಹೌದು, ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯವೇ ಇದಕ್ಕೆಲ್ಲ ಕಾರಣ ಅಂತ. ಹಾಗಾಗಿ ಪೊಲೀಸರಿಂದನೂ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಹೌದು, ಘಟನೆ ಎಷ್ಟೊತ್ತಿಗೆ ನಡೀತು, ನೀವೆಷ್ಟು ಜನ ಇದ್ರಿ, ಯಾಕೆ ಯಾರು ಹೋಗಿರ್ಲಿಲ್ಲ, ಎಷ್ಟು ಜನ ಸಿಬ್ಬಂದಿ ಇತ್ತು, ಸಿಬ್ಬಂದಿ ಕೊರತೆ ಯಾಕಿತ್ತು ಪ್ರಶ್ನಿಸ್ತಾರೆ. ಅದಕ್ಕೆಲ್ಲ ಉತ್ತರ ಕೊಡ್ಬೇಕಾಗತ್ತೆ. ಇನ್ನು ಈ ಬ್ಯಾನರ್ ಗಲಾಟೆಗೆ ಸಂಬಂಧಪಟ್ಟಂತೆಗೆ ಈ ಹಿಂದೆನೂ ಬ್ಯಾನರ್ ಗಲಾಟೆ ಆಗಿತ್ತಾ, ಆಗ ಯಾರ್ಯಾರ ಮಧ್ಯದಲ್ಲಿ ಆಗಿತ್ತು, ಆಗ ಏನೇನು ಆಕ್ಷನ್ ತೆಗೆದುಕೊಂಡಿದ್ರು, ಯಾಕೆ ಅದೇ ಪ್ಲೇಸಲ್ಲಿ ಆಯ್ತು, ಪ್ರತಿಭಟನಾ ರ್ಯಾಲಿನೋ ಅಥವಾ ಪ್ರತಿಭಟನೆಯೋ ಎಲ್ಲಿಂದ ಎಲ್ಲಿಗೆ ತೆರಳುತ್ತಾ ಇದ್ರು, ಒಮ್ಮೆಲೆ ಇಷ್ಟು ಮಂದಿ ಸೇರೋದಕ್ಕೆ ಕಾರಣ ಏನು, ಫೈರಿಂಗ್ ಹೇಗಾಯ್ತು, ಪ್ರತಿ ಒಂದೂ ಕೂಡ ಇಂಪಾರ್ಟೆಂಟ್ ಆಗತ್ತೆ. ಹಾಗಾಗಿ ಆ ಎಲ್ಲ ಆ್ಯಂಗಲ್ಸ್ಗಳಲ್ಲೂ ತನಿಖೆ ನಡೆಯೋದು ತುಂಬಾನೇ ಅವಶ್ಯಕತೆ ಇದೆ. ಅರವತ್ತೇಳು ಜನರ ಮೇಲೆ ಕೇಸ್ ದಾಖಲಾಗಿದೆ. ಕೆಲವರನ್ನು ಆಲ್ರೆಡಿ ವಿಚಾರಣೆ ಮಾಡಿದ್ದಾರೆ, ಕೆಲವರನ್ನು ಬಿಟ್ಟು ಕಳಿಸಿದ್ದಾರೆ, ಕೆಲವರು ಎಸ್ಕೇಪ್ ಆಗಿದ್ದಾರೆ. ಈ ಪ್ರಕರಣ ನಡೀತಾ ಇದ್ದ ಹಾಗೇನೆ ಇದೊಂದು ದೊಡ್ಡ ಪ್ರಕರಣ ಸುದ್ದಿ ಆಗತ್ತೆ, ಗಂಭೀರವಾಗಿದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಕೆಲವರು ಊರಿಗೆ ಊರೇ ಬಿಟ್ಬಿಟ್ಟಿದ್ದಾರೆ, ಅವ್ರನ್ನು ಕೂಡ ಹುಡುಕ್ಬೇಕಾಗತ್ತೆ. ಇನ್ನು ಒಂದಷ್ಟು ವಿಡಿಯೋಗಳು ಬಿ ಜೆ ಪಿ ಕಡೆಯಿಂದನೂ ವಿಡಿಯೋ ರಿಲೀಸ್ ಆಗಿದೆ, ಕಾಂಗ್ರೆಸ್ ಕಡೆಯಿಂದನೂ ವಿಡಿಯೋ ರಿಲೀಸ್ ಆಗಿದೆ. ಆ ವಿಡಿಯೋಗಳಲ್ಲಿ ಹೆಣ್ಣುಮಕ್ಕಳು ಇದ್ದಾರೆ, ಹೆಂಗಸರು ಇದ್ದಾರೆ, ತೃತೀಯ ಲಿಂಗಿಗಳಿದ್ದಾರೆ. ಅವ್ರುಗಳೆಲ್ಲ ಯಾರು, ಏನು ಕತೆ, ಹೆಣ್ಣುಮಕ್ಳು ಕಲ್ಲು ಬೀಸ್ತಾ ಇದ್ರು, ಹೆಣ್ಣುಮಕ್ಳು ದೊಣ್ಣೆ ಇಟ್ಕೊಂಡಿದ್ರು, ಮೊದಲೇ ಮುಂಚಿತವಾಗಿ ಪ್ರಿಪೇರ್ ಆಗೇ ಬಂದಿದ್ರ? ಖಾರದ ಪುಡಿ ಎಲ್ಲ ಒಮ್ಮೆಲೆ ಎಲ್ಲಿಂದ ಬಂದ್ಬಿಡುತ್ತೆ, ಎಲ್ಲಿಂದ ಸಿಕ್ಬಿಡುತ್ತೆ? ದೊಣ್ಣೆ ರಾಶಿ ರಾಶಿ ಸಿಕ್ಕಿತ್ತು, ಖಾರದ ಪುಡಿ ಸಿಕ್ಕಿತ್ತು, ಗಾಜುಗಳು ಸಿಕ್ಕಿತ್ತು, ಬಾಟಲ್ಗಳು ಸಿಕ್ಕಿತ್ತು. ಹೇಗೆ ಶೇಖರಿಸಿಕೊಂಡಿದ್ರ? ಗಲಾಟೆ ಮಾಡಬೇಕು ಅಂತಾನೆ ತಯಾರಿ ಮಾಡ್ಕೊಂಡು ಬಂದಿದ್ರ ಅಥವಾ ಆದ್ರೆ ಅಂತ ತಯಾರಿ ಮಾಡ್ಕೊಂಡು ಬಂದಿದ್ರ? ಸೊ ಹಾಗಾಗಿ ಇದೀಗ ತನಿಖೆಯನ್ನ ಚುರುಕುಪಡಿಸಲಾಗಿದೆ. ಮುಲಾಜ್ ಇಲ್ದೇನೆ ತನಿಖೆ ಮಾಡಬೇಕಾಗತ್ತೆ. ಅನ್ಯಾಯವಾಗಿ ಒಂದು ಜೀವ ಹೋಗಿದೆ, ನ್ಯಾಯ ಸಿಗಬೇಕು ಅಂತಂದ್ರೆ ಯಾವುದೇ ಒತ್ತಡಕ್ಕೂ ಒಳಗಾಗದೆ, ಯಾರ ಪ್ರಭಾವಕ್ಕೂ ಒಳಗಾಗದೆ, ಅವ್ರ ಸರ್ಕಾರ ಇದೆ, ಇವ್ರ ಸರ್ಕಾರ ಇದೆ, ಅವ್ರ ಪರವಾಗಿ ಚಿಂತನೆ ಮಾಡಬೇಕು, ಇವ್ರ ಪರವಾಗಿ ಚಿಂತನೆ ಮಾಡಬೇಕು, ಇದನ್ನೆಲ್ಲ ಬಿಟ್ಟು ತನಿಖೆ ಸೂಕ್ತ ರೀತಿಯಲ್ಲಾಗಲಿ, ಆಗಿರೋ ಸಾವಿಗೆ ನ್ಯಾಯ ಸಿಗ್ಲಿ ಅನ್ನೋದಷ್ಟೇ ಉದ್ದೇಶ. ಈಗಾಗಲೇ ಸಿ ಐ ಡಿ ಮೇಲೆ ಒತ್ತಡ ಸಹಜವಾಗೇ ಜಾಸ್ತಿ ಇದೆ. ಬಿ ಜೆ ಪಿಗರು ಬೇರೆ ನಮಗೆ ನಂಬಿಕೆ ಇಲ್ಲ, ನಮ್ಗೆ ನಂಬಿಕೆ ಇಲ್ಲ ಅಂತ ಹೇಳ್ತಾನೆ ಇದ್ದಾರೆ. ಹಾಗಿದ್ರೂ ತನಿಖೆ ನಡಿಬೇಕಾಗತ್ತೆ. ನಿನ್ನೆನೆ ಘಟನಾ ಸ್ಥಳಗಳಿಗೆಲ್ಲ ಭೇಟಿ ಕೊಟ್ಟಿದ್ದಾರೆ, ಒಂದಷ್ಟು ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಇಲ್ಲಿವರೆಗೂ ಸಂಗ್ರಹಿಸಿರೋ ಮಾಹಿತಿಗಳನ್ನು ಕೂಡ ಪಡ್ಕೊಂಡಿದ್ದಾರೆ ಪೊಲೀಸ್ ಇಲಾಖೆ ಕಡೆಯಿಂದ. ಆ ಡಾಕ್ಯುಮೆಂಟ್ಸ್ಗಳು ಏನೇನಿದೆ ಅದ್ರ ಬಗ್ಗೆನೂ ಕೂಡ ಕಣ್ಣಾಯಿಸಿದ್ದಾರೆ. ಒಟ್ಟಿನಲ್ಲಿ ಈ ಪ್ರಕರಣ ಇದೀಗ ಚುರುಕು ಪಡ್ಕೊಂಡಿದೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಸಿ I ಡಿಯ ಎಂಟ್ರಿ ಆಗಿದೆ, ಆಲ್ರೆಡಿ ಮಾಹಿತಿ ಎಲ್ಲ ಕಲೆ ಹಾಕೋ ಘಟನೆಗಳು ನಡೀತಾ ಇದೆ. ಸದ್ಯದ ಅಪ್ಡೇಟ್ ಏನಿದೆ?
ಖಂಡಿತವಾಗ್ಲೂ ನೀತಿ, ಈಗಾಗಲೇ ಸಿ I D ಕೂಡ ಬಳ್ಳಾರಿಗೆ ಎಂಟ್ರಿ ಆಗಿದೆ. ಜೊತೆಗೆ ಕೆಲವೊಂದಿಷ್ಟು ಮಾಹಿತಿಯನ್ನ ಕೂಡ ನಿನ್ನೆ ಸ್ಥಳಕ್ಕೆ ಆ, ಪ್ರಿಯ ಹರ್ಷ ಪ್ರಿಯಂ ಏನಿದ್ದಾರೆ ಅವರು ಸಹ ಭೇಟಿ ನೀಡಿದ್ರು. ಇಂಚಿಂಚಾದ ಮಾಹಿತಿಯನ್ನ ಸಹ ಪಡೆದುಕೊಂಡ್ರು. ಜೊತೆಗೆ ಆ ಗಲಾಟೆ ಆಗೋಕ್ಕಿಂತ ಮುಂಚೆ ಯಾರು ಎಲ್ಲಿಂದ ಬಂದು ದೊಣ್ಣೆನ ಎಸೆದ್ರು, ಆಮೇಲೆ ಗಲಾಟೆ ಕಲ್ಲೆಲ್ಲ ಯಾರೆಲ್ಲ ತೂರಾಟ ಮಾಡಿದ್ರು ಅನ್ನುವಂಥದ್ದನ್ನ ಆ ಮಾಹಿತಿಯನ್ನ ಸಹ ಪಡೆದುಕೊಂಡ್ರು. ಜೊತೆಗೆ ಆ, ಇದಷ್ಟೇ ಅಲ್ಲ, ಜೊತೆಗೆ ಅಲ್ಲಿ ಎಸ್ ಪಿ ಆದಂತ ಸುಮನ್ ಡಿ ಪನ್ನೇಕರ್ ಸೇರಿದಂತೆ ಅನೇಕ ಹಿರಿಯ ಅಧಿಕಾರಿಗಳು ಸಹ ಅದರಲ್ಲಿ ಭಾಗಿಯಾಗಿ ಇಂಚಿಂಚಾದ ಮಾಹಿತಿಯನ್ನ ಕೂಡ ಅವ್ರಿಗೆ ತೋರಿಸ್ತಾನೆ ಇದ್ರು. ಆ ಮೇಡಮ್ ಇಲ್ಲಿಂದಾನೇ ಕಲ್ಲು ಎಸೆತ ಆಯ್ತು ಮತ್ತು ಈ ರೀತಿಯಂತ ಘಟನೆ ಇಲ್ಲಿಂದಾನೇ ಪ್ರಾರಂಭ ಆಯ್ತು ಅನ್ನೋಂಥದನ್ನ ಕೂಡ ತೋರಿಸ್ತಾನೆ ಇದ್ರು. ಜೊತೆಗೆ ಈಗ ಈಗಾಗಲೇ ಸಾಕಷ್ಟು ಅರವತ್ತೇಳು ಜನರ ಮೇಲೆ ಈಗ ಒಂದು ಪ್ರಕರಣ ಸಹ ದಾಖಲಾಗಿದೆ. ಆ ಇದನ್ನ ಹೊರತುಪಡಿಸಿ ಇನ್ನೂ ಒಂದಿಷ್ಟು ಜನರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ. ಆ ನಿನ್ನೆ ಎಸ್ ಪಿ ಆಫೀಸ್ನಲ್ಲಿ ಕೂಡ ಅನೇಕ ಸಿ ಸಿ ಟಿ ಡಿಜಿಟಲ್ ಮಾದರಿಯಲ್ಲಿ ಅವರಿಗೆ ಎಕ್ಸ್ಪ್ಲೇನ್ ಮಾಡಲಾಗಿತ್ತು. ಗಲಾಟೆಯಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳೇನು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು, ಆ ವಿಡಿಯೋಗಳನ್ನೇ ಅವ್ರಿಗೆ ಮುಂದೆ ಇಟ್ಕೊಂಡು ಒಂದೊಂದಾಗಿ ದೃಶ್ಯಗಳನ್ನ ತೋರಿಸ್ತಾ ಇದ್ರು. ಒಂದು ವಿಡಿಯೋ ದೃಶ್ಯದಲ್ಲಿ ತೋರಿಸ್ತಾ ಇರೋದೇನಂದ್ರೆ, ಆ ರಾಜಶೇಖರ್ನ ಹತ್ಯೆ ಆಗಿರೋದು ಹೇಗೆ, ರಾಜಶೇಖರ್ ಎಲ್ಲಿಂದ ಎಲ್ಲಿವರೆಗೂ ಬಂದ, ಆ ಆ ಹತ್ಯೆ ಹೇಗಾಯ್ತು ಅನ್ನುವಂಥದ್ದನ್ನ ಸಿ I ಡಿಗೆ I O ಏನಿರುತ್ತೋ ಅವ್ರು ಸಹ ತೋರಿಸ್ತಾ ಇದ್ರು. ಆ ಜೊತೆಗೆ ಇನ್ನೊಂದು ದೃಶ್ಯ ಜನಾರ್ದನ್ ರೆಡ್ಡಿ ಎಲ್ಲಿಂದ ಬಂದ್ರು, ಇನ್ನೊಂದು ದೃಶ್ಯ ರಾಮುಲು ಮತ್ತೆ ಸತೀಶ್ ಶೆಟ್ಟಿ ಯಾವ ರೀತಿ ವಾಗ್ವಾದ ಆಯ್ತು, ಆ ಎಲ್ಲಾ ದೃಶ್ಯಗಳನ್ನ ಒಂದೊಂದು ರೀತಿಯಾಗಿ ಆ ತೋರಿಸುವಂತ ಕೆಲಸವನ್ನ ಸಹ ಈಗ ಆ ಬಳ್ಳಾರಿಯ I O ಅಧಿಕಾರಿಗಳು ಸಹ ಮಾಡಿದ್ರು. ಜೊತೆಗೆ ಸಿ I ಅಧಿಕಾರಿಗಳು ಸಹ ಏನಿದ್ರು ಆ ಆ ಗಲಾಟೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆ ಮಾಹಿತಿಗಳನ್ನ ಕೂಡ ಮೊದಲನೇ ಹಂತದಲ್ಲಿ ಪಡ್ಕೊಂಡು ತದನಂತರ ಸ್ಪಾಟ್ ವಿಸಿಟ್ ಮಾಡುವ ಮೂಲಕ ಬಂದಿದ್ರು. ಶೋಧ ಕಾರ್ಯ ಕೂಡ ಮಾಡಿದ್ರು. ಅಲ್ಲಿ ಎಲ್ಲಿಂದ ಕಲ್ಲು ತೂರಾಟ ಆಯ್ತು, ಹೇಗಾಯ್ತು, ಮತ್ತೆ ಭರತ್ ರೆಡ್ಡಿ ಯಾವ ಸ್ಥಳದಲ್ಲಿ ಕೂತ್ಕೊಂಡಿದ್ರು, ಜನಾರ್ದನ್ ರೆಡ್ಡಿ ಎಲ್ಲಿದ್ರು, ಆ ಅಲ್ಲಿಂದ ಯಾವ ರೀತಿಯಾಗಿ ಎರಡನೇ ಹಂತದಲ್ಲಿ ಕಲ್ಲು ತೂರಾಟ ಆಯ್ತು, ಆ ಕಲ್ಲು ತೂರಾಟಗಳ ಬಗ್ಗೆ ಕೂಡ ಸಾಕಷ್ಟು ಆ ಮಾಹಿತಿಯನ್ನ ಕೊಡುವಂತ ಕೆಲಸವನ್ನ ಸಹ ಮಾಡಿದ್ರು. ಆ ಜೊತೆಗೆ ಇವತ್ತು ಕೂಡ ಮತ್ತಷ್ಟು ಆ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಸಹ ಮಾಡಲಿದ್ದಾರೆ. ಯಾಕಂದ್ರೆ ಈ ಘಟನೆಗೆ ಇವತ್ತಿಂದ ಅಲ್ಲ, ಇದು ಹತ್ತು ದಿನಗಳಾಗ್ತಾ ಬಂತು. ಹಾಗಾಗಿ ಯಾವುದೇ ರೀತಿಯಾಗಿ ಸಾಕ್ಷಿ ನಾಶಗಳಾಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಕೂಡ ಆ ಪೊಲೀಸರು ಕೆಲಸಕ್ಕೆ ಶೋಧ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಸಿಐಡಿ ಜೊತೆಗೆ ಇಲ್ಲಿಯ ಕೆಲವೊಂದಿಷ್ಟು ಆಯೋ ಏನಿರ್ತಾರೋ ಆ ಅಧಿಕಾರಿಗಳನ್ನ ಸೇರ್ಸ್ಕೊಳ್ಳೋರಲ್ಲಿ ಸೇರ್ಸ್ಕೊಂಡಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೂಡ ತನಿಖೆ ಮಾಡುವಂತ ಕೆಲಸ ಏನಿದೆಯಲ್ಲ, ಈಗ ಬಳ್ಳಾರಿಯ ಪೊಲೀಸರ ಜೊತೆಗೆ ಸಿಐಡಿ ಅಧಿಕಾರಿಗಳು ಸಹ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀತಿ.
ಓಕೆ, thank you Siddu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.